ಕೇವಲ ಕಚ್ಚಾ ಡೇಟಾದಿಂದ ಹಿಡಿದು ಒಂದು ಖಚಿತವಾದ ಭವಿಷ್ಯ ನುಡಿಯೋವರೆಗೂ ಮಿಷಿನ್ಗಳು ಅನಿಶ್ಚಿತತೆಯಿಂದ ನಿಶ್ಚಿತತೆಗೆ ಹೇಗೆ ಜಿಗಿತಾವೆ? ಬನ್ನಿ, ಇಂದು ನಾವು ಲಾಜಿಸ್ಟಿಕ್ ರಿಗ್ರೆಷನ್ ಅನ್ನೋ ಒಂದು ಪವರ್ಫುಲ್ ಕಾನ್ಸೆಪ್ಟ್ ಬಗ್ಗೆ ನೋಡೋಣ. ಇದು ಕೇವಲ ಒಂದು ಅಲ್ಗಾರಿದಮ್ ಅಲ್ಲ, ಇದು ಸಂಭವನೀಯತೆಯನ್ನ ಅಂದ್ರೆ ಪ್ರಾಬಬಿಲಿಟಿಯನ್ನ ಲೆಕ್ಕಾಚಾರ ಮಾಡುವ ಒಂದು ಕಲೆ. ಸರಿ, ಶುರು ಮಾಡೋಣ.
ಒಂದು ಕ್ಷಣ ಕಲ್ಪನೆ ಮಾಡ್ಕೊಳ್ಳಿ, ಆಸ್ಪತ್ರೆಯ ಮಾನಿಟರ್ ಮೇಲೆ ಸಂಖ್ಯೆಗಳು ಫ್ಲ್ಯಾಶ್ ಆಗ್ತಿವ. ಇದ್ದಕ್ಕಿದ್ದ ಹಾಗೆ ಒಂದು ಅಲರ್ಟ್ ಕಾಣಿಸ್ಕೊಳ್ಳುತ್ತೆ, ಹೃದ್ರೋಗದ ಹೆಚ್ಚಿನ ಅಪಾಯ. ಇದು ಕೇವಲ ಡೇಟಾ ಅಲ್ಲ, ಇದು ಒಂದು ಜೀವದ ಪ್ರಶ್ನೆ.
ಹಾಗಾದ್ರೆ ಈ ಮಿಷೀನು ಇಂಥ ಒಂದು ಗಂಭೀರ ನಿರ್ಧಾರವನ್ನ ಹೇಗೆ ತಗೊಳ್ಳುತ್ತೆ? ಕೇವಲ ಬ್ಲಡ್ ಪ್ರೆಷರ, ವಯಸ್ಸು, ಕೊಲೆಸ್ಟ್ರಾಲ್ ಸಂಖ್ಯೆಗಳನ್ನ ನೋಡಿ ಹೌದು ಅಥವಾ ಇಲ್ಲ ಅಂತ ಅಷ್ಟು ಖಚಿತವಾಗಿ ಹೇಗೆ ಹೇಳುತ್ತೆ? ಬನ್ನಿ, ಈ ಪ್ರಶ್ನೆಗೆ ಉತ್ತರ ಏನು ಅಂತ ನೋಡೋಣ. ಈ ಸಮಸ್ಯೆಯನ್ನ ಪರಿಹರಿಸೋಕೆ ಮೊದಲು ಎಲ್ಲರಿಗೂ ಗೊತ್ತಿರೋ ಒಂದು ಸಿಂಪಲ್ ಮೆಥಡ್ ಟ್ರೈ ಮಾಡೋಣ. ಆದರೆ ಅದು ಯಾಕೆ ವರ್ಕ್ ಆಗಲ್ಲ ಅಂತನೂ ಅರ್ಥ ಮಾಡ್ಕೊಳ್ಳೋಣ.
ಇಲ್ನೋಡಿ, ನಮ್ಮತ್ರ ರೋಗಿಗಳ ಡೇಟಾ ಇದೆ. ಇದನ್ನ ಎರಡು ಗುಂಪುಗಳಾಗಿ ವಿಂಗಡಿಸಿದ್ದೇವೆ. ಒಂದು ಗುಂಪಲ್ಲಿ ಹೃದ್ರೋಗ ಇರೋರು, ಅವರನ್ನ 1 ಅಂತ ಗುರ್ತಿಸಿದ್ದೀವಿ. ಮತ್ತೊಂದು ಗುಂಪಲ್ಲಿ ಆರೋಗ್ಯವಾಗಿರೋರು, ಅವರನ್ನ 0 ಅಂತ ಗುರ್ತಿಸಿದ್ದೀವಿ. ನಮ್ಮ ಗುರಿ ಏನು ಅಂದ್ರೆ ಈ ಎರಡು ಗುಂಪುಗಳನ್ನ ಸರಿಯಾಗಿ ಬೇರ್ಪಡಿಸುವ ಒಂದು ಮಾಡೆಲ್ ಕಂಡಿಡಿಯೋದು.
ಸರಿ, ಇದಕ್ಕೊಂದು ಸಿಂಪಲ್ ಸೊಲ್ಯೂಷನ್ ಏನು ಅಂದ್ರೆ Linear Regression. ಅಂದ್ರೆ ಈ ಪಾಯಿಂಟ್ಸ್ ಮಧ್ಯೆ ಒಂದು ನೇರ ಗೆರೆ ಎಳೆಯೋದು. ಆದ್ರೆ ಇದು ಸರಿ ಆಗುತ್ತಾ? ತಕ್ಷಣವೇ ಸಮಸ್ಯೆ ಶುರುವಾಗುತ್ತೆ ನೋಡಿ. ಈ ನೇರವಾದ ಗೆರೆ 150% ಅಥವಾ 200%ನಂತಹ ಅರ್ಥವೇ ಇಲ್ಲದ ಪ್ರಾಬಬಿಲಿಟಿಗಳನ್ನ ಪ್ರೆಡಿಕ್ಟ್ ಮಾಡ್ಬೋದು. ನಮಗೆಲ್ಲ ಗೊತ್ತಿರೋ ಹಾಗೆ ಪ್ರಾಬಬಿಲಿಟಿ ಯಾವತ್ತೂ 0%ಗಿಂತ ಕಮ್ಮಿ ಅಥವಾ 100%ಗಿಂತ ಜಾಸ್ತಿ ಇರೋಕೆ ಸಾಧ್ಯವೇ ಇಲ್ಲ.
ಅಷ್ಟೇ ಅಲ್ಲ, ಇದು -40%ನಂತಹ ನೆಗೆಟಿವ್ ವ್ಯಾಲ್ಯೂಗಳನ್ನು ಕೊಡಬಹುದು. ಇದರ ಅರ್ಥವೇನು? ಏನೂ ಇಲ್ಲ. ಇದರಿಂದ ಒಂದು ವಿಷಯ ಸ್ಪಷ್ಟವಾಗುತ್ತೆ, ಈ ತರಹದ ಹೌದು ಇಲ್ಲ ಸಮಸ್ಯೆಗೆ ನೇರಗೆರೆ ಸರಿಹೊಂದುವ ಸಾಧನವೇ ಅಲ್ಲ. ನಮ್ಗೆ ಬೇಕಾಗಿರೋದು ಒಂದು ಬೌಂಡ್ರಿ, ಎಲ್ಲೆಲ್ಲೋ ಹೋಗೋ ಒಂದು ಲೈನ್ ಅಲ್ಲ.
ಹಾಗಾದ್ರೆ ಇದಕ್ಕೆ ಸೊಲ್ಯೂಷನ್ ಏನೋ? ಉತ್ತರ ಒಂದು ನೇರ ಗೆರೆಯಲ್ಲಿಲ್ಲ, ಬದಲಿಗೆ ಒಂದು ಎಸ್ ಶೇಪ್ಡ್ ಕರ್ವ್ನಲ್ಲಿದೆ. ಇದನ್ನ ಪ್ರಾಬಬಿಲಿಟಿಗಾಗಿಯೇ ವಿಶೇಷವಾಗಿ ಡಿಸೈನ್ ಮಾಡಲಾಗಿದೆ. ಇಲ್ಲೇ ನೋಡಿ, Sigmoid function ಅನ್ನೋ ಒಂದು ಮ್ಯಾಜಿಕಲ್ ಕಾನ್ಸೆಪ್ಟ್ ಬರೋದು. ಇದು ಲಾಜಿಸ್ಟಿಕ್ ರಿಗ್ರೆಷನ್ನ ಹೃದಯ ಇದ್ದಾಗೆ. ಇದು ಯಾವುದೇ ರಿಯಲ್ ನಂಬರನ್ನು ಇನ್ಪುಟ್ ಆಗಿ ತಗೊಳುತ್ತೆ. ಅದು ಎಷ್ಟೇ ದೊಡ್ಡ ಪಾಸಿಟಿವ್ ನಂಬರ್ ಆಗಿರಲಿ ಅಥವಾ ನೆಗೆಟಿವ್ ನಂಬರ್ ಆಗಿರಲಿ, ಅದನ್ನ 0 ಮತ್ತು 1ರ ನಡುವಿನ ಒಂದು ವ್ಯಾಲ್ಯೂಗೆ ಕನ್ವರ್ಟ್ ಮಾಡುತ್ತೆ. ಇದು ಪ್ರಾಬಬಿಲಿಟಿಯನ್ನ ತೋರ್ಸೋಕೆ ಪರ್ಫೆಕ್ಟ್ ಆಗಿದೆ.
ಈ ಫಂಕ್ಷನ್ ನಮ್ಮ ಎಲ್ಲೆಲ್ಲೋ ಹೋಗ್ತಿದ್ದ ನೇರ ರೇಖೆಯನ್ನ ಒಂದು ಸುಂದರವಾದ S-curve ಆಗಿ ಪರಿವರ್ತಿಸುತ್ತೆ. ಈ ಕರ್ವ್ ಯಾವತ್ತೂ 0 ಮತ್ತು 1ರ ನಡುವೆಯೇ ಇರುತ್ತೆ. ಇದರಿಂದ ಪ್ರಾಬಬಿಲಿಟಿಯನ್ನ ನಿಖರವಾಗಿ ತೋರ್ಸಕ್ಕೆ ಸಹಾಯ ಆಗುತ್ತೆ.
ಓಕೆ, ನಮ್ಮ ಹತ್ರ ಈಗ ಸರಿಯಾದ ಆಕಾರದ ಕರ್ವ್ ಇದೆ.
ಆದರೆ ಮುಂದಿನ ಚಾಲೆಂಜ್ ಏನು ಅಂದ್ರೆ, ನಮ್ಮ ಡೇಟಾಗೆ ಪರ್ಫೆಕ್ಟ್ ಆಗಿ ಫಿಟ್ ಆಗುವ ಕರ್ವ್ ಯಾವುದು ಅಂತ ಮಷೀನ್ ಹೇಗೆ ಕಂಡಿಡಿಯುತ್ತೆ? ಯಾಕಂದ್ರೆ ಯೋಚನೆ ಮಾಡಿ, ಸಾವಿರಾರು ಎಸ್ ಕರ್ವ್ಗಳನ್ನ ನಾವು ಎಳಿಬೋದು. ಅವುಗಳಲ್ಲಿ ನಮ್ಮ ಡೇಟಾದಲ್ಲಿರೋ ತಪ್ಪುಗಳನ್ನ ಕಡಿಮೆ ಮಾಡೋ ಆ ಒಂದೇ ಒಂದು ಬೆಸ್ಟ್ ಕರ್ವನ್ನ ನಾವು ಹೇಗೆ ಆಯ್ಕೆ ಮಾಡೋದು? ನಾವು ಸಾಮಾನ್ಯವಾಗಿ ಲೀನಿಯರ್ ರಿಗ್ರೆಷನ್ನಲ್ಲಿ ಬಳಸೋ ಮೀನ್ ಸ್ಕ್ವೇರ್ಡ್ ಎರರ್ ಅಥವಾ MSEಯನ್ನ ಬಳಸಿದ್ರೆ ಎಡಭಾಗದಲ್ಲಿರೋ ಥರ ಅಲೆ ಅಲೆಯಾದ ಗ್ರಾಫ್ ಸಿಗುತ್ತೆ. ಇದರಲ್ಲಿ ತುಂಬಾ ಹೊಂಡಗಳಿರುತ್ತೆ. ಅಲ್ಗಾರಿದಮ್ ಯಾವುದೋ ಒಂದು ತಪ್ಪು ಹೊಂಡದಲ್ಲಿ ಸಿಕ್ಕಿ ಹಾಕೊಂಡು ಬೆಸ್ಟ್ ಸೊಲ್ಯೂಷನ್ಗೆ ತಲುಪ್ತೇ ಇರಬಹುದು. ಆದರೆ ಲಾಜಿಸ್ಟಿಕ್ ರಿಗ್ರೆಷನ್ಗೆಂದೇ ಡಿಸೈನ್ ಮಾಡಿರೋ Log Loss ಫಂಕ್ಷನ್ ಬಲಭಾಗದಲ್ಲಿರೋ ಥರ ಒಂದು ನಯವಾದ ಬಟ್ಲಿನ ಹಾಗೆ ಮೇಲ್ಮೈಯನ್ನ ರಚಿಸುತ್ತೆ. ಈ ನಯವಾದ ಕಾನ್ವೆಕ್ಸ್ ಮೇಲ್ಮೆಯನ್ನ Log Loss ಫಂಕ್ಷನ್ ರಚಿಸುತ್ತೆ. ಇದರಿಂದ ಗ್ರೇಡಿಯಂಟ್ ಡಿಸೆಂಟ್ನಂಥ ಆಲ್ಗೊರಿಥಮ್ಗಳು ಸುಲಭವಾಗಿ ಜಾರಿಕೊಂಡು ಒಂದೇ ಒಂದು ಗ್ಲೋಬಲ್ ಮಿನಿಮಮ್ ಪಾಯಿಂಟ್ಗೆ, ಅಂದ್ರೆ ಬೆಸ್ಟ್ ಸೊಲ್ಯೂಷನ್ಗೆ ಗ್ಯಾರಂಟಿಯಾಗಿ ತಲುಪುತ್ತೆ. ಇಲ್ಲಿ ಸಿಕ್ಕಾಕೊಳ್ಳೋಕೆ ಬೇರೆ ಹೊಂಡೆಗಳೇ ಇರುವುದಿಲ್ಲ.
ಸಾಕಷ್ಟು ಥಿಯರಿ ಆಯ್ತು. ಈಗ ಇದನ್ನ ಕೋಡ್ ಮಾಡಿ ನೋಡೋಣ ಬನ್ನಿ. ಈ ಎಲ್ಲಾ ಕಾನ್ಸೆಪ್ಟ್ಗಳನ್ನ ಕೋಡ್ನಲ್ಲಿ ಇಂಪ್ಲಿಮೆಂಟ್ ಮಾಡೋದು ಎಷ್ಟು ಸುಲಭ ಅಂತ ನೋಡೋಣ.
ಪೈಥಾನ್ನ Scikit-learn ಲೈಬ್ರರಿ ಬಳಸಿ ಇದನ್ನ ಮಾಡೋದು ಆಶ್ಚರ್ಯ ಆಗುವಷ್ಟು ಸಿಂಪಲ್. ಕೇವಲ from sklearn.linear model import logistic regression ಅಂತ ಇಂಪೋರ್ಟ್ ಮಾಡಿ, ಮಾಡೆಲ್ ಕ್ರಿಯೇಟ್ ಮಾಡಿ, model.fit ಬಳಸಿ ನಮ್ಮ ಡೇಟಾಗೆ ಟ್ರೇನ್ ಮಾಡ್ಬೋದು. ಕೇವಲ ಕೆಲವೇ ಲೈನ್ಗಳಲ್ಲಿ ನಮ್ಮ ಮಾಡೆಲ್ ರೆಡಿ. ಮಾಡೆಲ್ ಟ್ರೈನ್ ಆದ್ಮೇಲೆ ನಮಗೆ ಎರಡು ಇಂಪಾರ್ಟೆಂಟ್ ಆಪ್ಷನ್ಸ್ ಇವೆ, .ಪ್ರಿಡಿಕ್ಟ್ ಮತ್ತು .ಪ್ರಿಡಿಕ್ಟ್ ಪ್ರಾಬಾ. ಒಂದು ನಮಗೆ ಫೈನಲ್ ಡಿಸಿಷನ್ ಕೊಡುತ್ತೆ, ಇನ್ನೊಂದು ಆ ಡಿಸಿಷನ್ ಹಿಂದಿರೋ ಕಾನ್ಫಿಡೆನ್ಸ್ ಎಷ್ಟು ಅಂತ ಹೇಳುತ್ತೆ. ಈ ಎರಡರ ನಡುವಿನ ವ್ಯತ್ಯಾಸ ಇದೆಯಲ್ಲ, ಅದೇ ತುಂಬಾ ಇಂಪಾರ್ಟೆಂಟ್. ಈ ಟೇಬಲ್ ಎಲ್ಲವನ್ನೂ ಕ್ಲಿಯರ್ ಮಾಡುತ್ತೆ. .ಪ್ರಿಡಿಕ್ಟ್ ಮೆಥಡ್ ಕೇವಲ 1 ಅಂತ ಹೇಳುತ್ತೆ, ಅಂದ್ರೆ ಹೃದ್ರೋಗ ಇದೆ ಅಂತ. ಇದು ಒಂದು ಬ್ಲ್ಯಾಕ್ ಅಂಡ್ ವೈಟ್ ನಿರ್ಧಾರ. ಆದರೆ .predict_proba ನಮಗೆ 0.12 ಮತ್ತು 0.88 ಅಂತ ಪೂರ್ತಿ ಚಿತ್ರಣ ಕೊಡುತ್ತೆ. ಅಂದ್ರೆ ಹೃದ್ರೋಗ ಇಲ್ದಿರೋಕೆ 12% ಮತ್ತು ಇರೋಕೆ 88% ಚಾನ್ಸ್ ಇದೆ ಅಂತ. ಮೆಡಿಕಲ್ ಫೀಲ್ಡ್ನಂತಹ ಕಡೆಗಳಲ್ಲಿ ಈ ಕಾನ್ಫಿಡೆನ್ಸ್ ಸ್ಕೋರ್ ತುಂಬಾ ಬೆಲೆ ಬಾಳುತ್ತೆ.
ಲಾಜಿಸ್ಟಿಕ್ ರಿಗ್ರೆಷನ್ ಕೇವಲ ಹೌದು ಇಲ್ಲ ಅಂತ ಎರಡು ಆಯ್ಕೆಗಳಿಗೆ ಮಾತ್ರ ಸೀಮಿತವಾಗಿಲ್ಲ, ಇದರ ಶಕ್ತಿ ಅದಕ್ಕಿಂತಲೂ ಹೆಚ್ಚಿದೆ.
ಎರಡಕ್ಕಿಂತ ಹೆಚ್ಚು ಆಯ್ಕೆಗಳಿದ್ರೆ ಏನ್ ಮಾಡೋದು? ಉದಾಹರಣೆಗೆ ಒಂದು ಫೋಟೋದಲ್ಲಿರೋದು ಬೆಕ್ಕ, ನಾಯಿನ ಅಥವಾ ಹಕ್ಕಿನ ಅಂತ ಡಿಸೈಡ್ ಮಾಡೋದು. ಇದಕ್ಕಾಗಿ ಒನ್ ವರ್ಸಸ್ ರೆಸ್ಟ್ ಅನ್ನೋ ಮೆಥಡ್ ಇದೆ. ಇದು ಬೆಕ್ಕು ವರ್ಸಸ್ ಉಳಿದ ಪ್ರಾಣಿಗಳು, ನಾಯಿ ವರ್ಸಸ್ ಉಳಿದ ಪ್ರಾಣಿಗಳು ಅಂತ ಪ್ರತ್ಯೇಕ ಬೈನರಿ ಕ್ಲಾಸಿಫೈಯರ್ಗಳನ್ನ ಟ್ರೈನ್ ಮಾಡುತ್ತೆ. ಅದಕ್ಕಿಂತ ಅಡ್ವಾನ್ಸ್ಡ್ softmax ರಿಗ್ರೆಷನ್ ಮೆಥಡ್ ಎಲ್ಲಾ ಕ್ಲಾಸ್ಗಳ ಪ್ರಾಬಬಿಲಿಟಿಯನ್ನ ಒಟ್ಟಿಗೆ ಲೆಕ್ಕ ಹಾಕಿ ಅವುಗಳ ಒಟ್ಟು ಮೊತ್ತ 1 ಆಗುವ ಹಾಗೆ ನೋಡ್ಕೊಳ್ಳುತ್ತೆ.
ಹಾಗಾಗಿ ನೆನ್ಪಿಡಬೇಕಾದ ಮುಖ್ಯ ವಿಷಯ ಇದು.
ಲಾಜಿಸ್ಟಿಕ್ ರಿಗ್ರೆಷನ್ ಮೂಲತಃ ಒಂದು ಲೀನಿಯರ್ ಮಾಡೆಲ್. ಆದರೆ ಅದು ಪ್ರಾಬಬಿಲಿಟಿ ಅಂತಹ ಒಂದು ನಾನ್ ಲೀನಿಯರ್ ಸಮಸ್ಯೆಯನ್ನ ಬಗೆಹರಿಸೋಕೆ ಸಿಗ್ಮಾಯ್ಡ್ ಅನ್ನೋ ನಾನ್ ಲೀನಿಯರ್ ಕರ್ವ್ನ ಶಕ್ತಿಯನ್ನ ತುಂಬಾನೇ ಸ್ಮಾರ್ಟ್ ಆಗಿ ಬಳಸ್ಕೊಳ್ಳುತ್ತೆ.
ನಾವು ತಾಂತ್ರಿಕ ವಿವರಗಳನ್ನೆಲ್ಲ ನೋಡಿದ್ವಿ. ಆದರೆ ಇದರ ದೊಡ್ಡ ಚಿತ್ರಣವೇನು? ಮೆಷಿನ್ಗಳಿಗೆ ಪ್ರಾಬಬಿಲಿಟಿ ಮೂಲಕ ನಿಶ್ಚಿತತೆಯನ್ನ ಅಳಿಯೋಕೆ ಕಲಿಸಬಹುದಾದ್ರೆ, ಹವಾಮಾನ ಬದಲಾವಣೆಯಿಂದ ಹಿಡಿದು ರೋಗ ಪತ್ತೆ ಮಾಡೋವರೆಗೂ ಮಾನವಕುಲದ ದೊಡ್ಡ ಸವಾಲುಗಳನ್ನ ಪರಿಹರಿಸೋಕೆ ನಾವು ಮೆಷಿನ್ಗಳಿಗೆ ಕೇಳಬೇಕಾದ ಮುಂದಿನ ದೊಡ್ಡ ಪ್ರಶ್ನೆ ಯಾವುದು? ಇದರ ಬಗ್ಗೆ ಯೋಚಿಸಿ.